ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಉಳವಿ ಬಗ್ಗೆ ನಿಮಗೆ ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಅದರ ಸುತ್ತ ಯಾವ್ಯಾವೆಲ್ಲ ಪ್ಲೇಸಸ್ ನೋಡಬಹುದು ಅಂತ. ಇಲ್ಲಿ ಬಂದರೆ ಒಂದೆರಡು ದಿನ ಸಾಲಲ್ಲ ಅಂತ ಅನ್ಕೋತೀನಿ. ನೀವು ಕರೆಕ್ಟಾಗಿ ಆ ಪ್ಲೇಸ್ ಬಗ್ಗೆ ತಿಳ್ಕೊಂಡು ಅಲ್ಲಿರೋ ಪ್ಲೇಸಸ್ನ ನೋಡ್ತೀವಿ, ನಿಮಗೆ ಮನಸ್ಸಿಗೆ ಸಮಾಧಾನ ಆಗೋವರೆಗೂ ನೋಡ್ತೀವಿ ಅಂತಂದರೆ ಐದರಿಂದ ಆರು ದಿನ ಅಂತೂ ಖಂಡಿತ ಬೇಕೇ ಬೇಕು. ಇಲ್ಲಿ ಸುತ್ತಮುತ್ತ ಆಕಳಗವಿ, ರುದ್ರಾಕ್ಷಿ ಮಂಟಪ, ಆಮೇಲೆ ವಿಭೂತಿ ಕಣಜ, ಇಂತಹ ಅನೇಕ ಸ್ಥಳಗಳನ್ನು ಇಲ್ಲಿ ನೋಡಬಹುದು. ಸುಮಾರು ಒಂದು ಉಳವಿ ದೇವಸ್ಥಾನದಿಂದ ಒಂದೆರಡು ಮೂರು ಕಿಲೋಮೀಟ್ರು ಹತ್ತತ್ರದಲ್ಲಿ ಇವೆಲ್ಲ ಇರುವಂಥದ್ದು. ಸೊ ಬನ್ನಿ ಇವಾಗ ನಾವು ಉಳವಿಯಲ್ಲಿರುವಂಥ ಪ್ರಸಾದ ಅಥವಾ ಭೋಜನಾಲಯ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಎಷ್ಟೋ ಜನ ಧರ್ಮಸ್ಥಳದ ಧರ್ಮಸ್ಥಳದಲ್ಲಿ ಊಟ ಸಿಗತ್ತೆ ಅನ್ನೋದು ಮಾತ್ರ ಮಾತಾಡ್ತಾರೆ ಅಲ್ವಾ. ಆದರೆ ಆ್ಯಕ್ಚುಲಿ ಧರ್ಮಸ್ಥಳ ಅಂತ ಬಂದಾಗ ಮಾತಾಡಬಾರ್ದು ಅಂತ ಅನ್ಕೋತೀನಿ. ಆದರೆ ಕರ್ನಾಟಕದಲ್ಲಿ ಅದೆಷ್ಟೋ ದೇವಸ್ಥಾನದಲ್ಲಿ ಊಟಗಳಿದ್ದಾವೆ ಅಲ್ವಾ. ಬರೀ ಧರ್ಮಸ್ಥಳ ಮಾತ್ರ ಅಲ್ಲ, ಅದೆಷ್ಟೋ ದೇವಸ್ಥಾನಗಳಲ್ಲಿ ಊಟ ಇದೆ. ಅಷ್ಟೇ ಯಾಕೆ ಈ ಒಂದು ಉಳವಿಯಲ್ಲಿ ಏನಂತೀವಿ, ಮಧ್ಯಾಹ್ನದ ಊಟ ಕೊಡೋದಲ್ಲದೆ ಬೆಳಗಿನ ಉಪಹಾರದ ಜೊತೆಗೆ ರಾತ್ರಿ ಊಟ ಕೂಡ ಕೊಡ್ತಾರೆ. ಅದನ್ನೆಲ್ಲಾದ್ರೂ ಕೇಳಿದ್ರಾ ನೀವು ಬೇರೆ ದೇವಸ್ಥಾನದಲ್ಲಿ? ಖಂಡಿತ ಕೇಳಿಲ್ಲ ಅನ್ಕೋತೀನಿ. ಕೇಳಿದ್ದಿದ್ರೆ ಖಂಡಿತ ಕಮೆಂಟ್ ಮಾಡಿ, ಯಾಕಂದರೆ ನನಗಂತೂ ಗೊತ್ತಿಲ್ಲ, ಅದಕ್ಕೋಸ್ಕರ. ಇದೆ ನೋಡಿ ನಮ್ಮ ಉಳವಿಯ ಭೋಜನಾಲಯ. ಅಷ್ಟು ಚೆನ್ನಾಗಿದೆ. ಇಲ್ಲಿಂದ ನೀಟಾಗಿ ಅಷ್ಟೇ ಶಿಸ್ತುಬದ್ಧವಾಗಿ ಹೋಗೋ ಹಾಗಿದೆ. ನೀಟಾಗಿ ಏನು ಸರತಿ ಸಾಲಲ್ಲಿ ಹೋಗೋ ಥರ, ಈ ನಾವೇನ ಸಣ್ಣ ಮಕ್ಕಳು ಸ್ಕೂಲಲ್ಲಿ ಹೋಗ್ತೀವಲ್ವ ಊಟಕ್ಕೆ, ಆ ಥರ ಸರತಿ ಸಾಲಲ್ಲಿ ಇದು ಫಸ್ಟು ಗೇಟು. ಇಲ್ಲಿಂದ ಎಂಟ್ರೆನ್ಸು, ಇಲ್ಲಿಂದ ಹೋಗುವಂಥದ್ದು. ಸುಮಾರು ಒಂದು ಐದರಿಂದ ಆರು ಲೈನ್ ಇದೆ ಊಟಕ್ಕೆ ಹೋಗೋಕ್ಕೆ. ತುಂಬ ಜನ ಆಗ್ತಾರೆ ಪ್ರತಿ ಮಧ್ಯಾಹ್ನ ಅಂತೂ ತುಂಬ ಜನ ಇರ್ತಾರೆ ಇಲ್ಲಿ ಊಟಕ್ಕೆ. ಅದರಲ್ಲೂ ಪ್ರತಿಯೊಂದು ಬಸ್ ಡ್ರೈವರ್ ಮತ್ತು ಬಸ್ ಕಂಡಕ್ಟ್ರ್ ಯಾರು ಇರ್ತಾರೋ ಅವರಿಗೆಲ್ಲ ಮಧ್ಯಾಹ್ನದ ರಾತ್ರಿದ ಊಟ ಇದೇ ದೇವಸ್ಥಾನದಲ್ಲಿ ಆಗುತ್ತೆ. ಹಾಗೆ ಯಾರೆಲ್ಲ ಇಲ್ಲಿ ರೂಮ್ ಬುಕ್ ಮಾಡಿಕೊಂಡು ಇರ್ತಾರೋ ಅವರಿಗೂ ಕೂಡ ಊಟ ಇಲ್ಲೇ ಸಿಗತ್ತೆ. ನೋಡಿ ಎಷ್ಟು ನೀಟಾಗಿ ಶಿಸ್ತಾಗಿ ಜೋಡಿಸಿಟ್ಟಿದ್ದಾರೆ ಅಲ್ವಾ ಎಲ್ಲದನ್ನು. ಇಲ್ಲಿ ನಾವೇನಾದರೂ ಇಷ್ಟಪಟ್ಟು ಏನಾದರೂ ಕೊಡಬೇಕು ದೇವರಿಗೆ, ಅಥವಾ ನಾಲ್ಕು ಜನರಿಗೆ ಏನಾದರೂ ದಾನ ಮಾಡಬೇಕು ಅಂದರೆ, ಇವಾಗ ಕೆಲವರಿಗೆ ಅಡುಗೆ ಮಾಡಿ ಬಡ್ಸೋಕ್ಕಾಗಲ್ಲ ಅಂಥವರು ಅಕ್ಕಿನ, ರವೆನ, ಬೆಲ್ಲ ಏನು ನಿಮಗೆ ಯಥಾಶಕ್ತಿ ಹೆಂಗೆ ಕೊಡಬೇಕು ಅದನ್ನು ಇಲ್ಲಿ ಕೊಡೋಕ್ಕೆ ಅಂತಲೇ ಇಟ್ಟಿರೋದು. ಈ ವ್ಯವಸ್ಥೆ ಇಲ್ಲಿದೆಯಾ, ಇಲ್ಲಿದೆ ಆಯಿತಾ. ಅದಾದಮೇಲೆ ನಾವು ಏನು ಊಟದ್ದು ವ್ಯವಸ್ಥೆ ಕೂಡ ಎಷ್ಟು ನೀಟಾಗಿ ಇಟ್ಟಿದ್ದಾರೆ. ಅವು ಒಂದು ಭೋಜನಾಲಯ ಏನಂತೀವಿ, ಆ ಒಂದು ಊಟದ ಹಾಲ್ ಎಷ್ಟು ನೀಟಾಗಿ ಇಟ್ಟಿದ್ದಾರೆ, ಎಷ್ಟು ದೊಡ್ಡದಾಗಿದೆ ಅಂತ ನಾವಿಲ್ಲಿ ನೋಡಬಹುದು.
ಇದೆ ನೋಡಿ ಊಟದ ಹಾಲು. ನೋಡಿ ಮೇಲ್ಗಡೆ ಕೂತ್ಕೊಂಡು ಊಟ ಮಾಡೋವಂಥದ್ದು ಎಷ್ಟು ದೊಡ್ಡದಾಗಿದೆ ಅಲ್ವಾ, ಎಷ್ಟು ನೀಟಾಗಿದೆ. ಆಲ್ಮೋಸ್ಟ್ ಎಲ್ಲ ಕಡೆ ನಾವು ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತೀವಿ, ಆದರೆ ಉಳವಿಯಲ್ಲಿ ಮೇಲ್ಗಡೆ ಕೂತ್ಕೊಂಡೇ ಊಟ ಮಾಡುವಂಥ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದರೆ, ಇದು ಕಾಡಿನ ಮಧ್ಯೆ ಇದ್ರೂ ಕೂಡ ಅಷ್ಟು ವ್ಯವಸ್ಥೆ ಇದೆ ಈ ದೇವಸ್ಥಾನದಲ್ಲಿ. ಜೊತೆಗೆ ನೋಡಿ, ನನಗೆ ಹತ್ತಿರ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಬಿಸಿ. ನೋಡಿ ಇಷ್ಟು ವ್ಯವಸ್ಥೆ ಇದೆ. ಇದೆಲ್ಲ ಏನು ನೀರು ಕುದ್ಸೋಕ್ಕಾಗಿರ್ಬೋದು, ಇವನ್ ಏನಂತೀವಿ ಟೀ ಕಾಫಿಗೆ ನೀರು, ಅನ್ನಕ್ಕೆ ನೀರು, ಪ್ರತಿಯೊಂದರಲ್ಲೂ ಕೂಡ ಇದೆ. ಅದರಲ್ಲೂ ನೋಡಿ ಯಾವ ದೇವಸ್ಥಾನದಲ್ಲಿ ಅಡುಗೆ ಮನೆ ಪ್ರವೇಶ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೆ ನಾನಂತೂ ಉಳವಿಯಲ್ಲಿ ಅಡುಗೆ ಮನೆ ಪ್ರವೇಶ ಮಾಡಿ ಹೇಗಿದೆ ಏನು ಅಂತ ನಿಮ್ಗಳ ಜೊತೆ ಹಂಚ್ಕೊಳ್ಳೋಣ ಅಂತ ಕೊನೆಗೂ ಎಂಟ್ರಿ ಕೊಟ್ಬಿಟ್ಟೆ. ಸೊ ನನಗೊಂದು ಅವಕಾಶ ಸಿಕ್ತು. ಎಲ್ರಿಗೂ ಈ ಅವಕಾಶ ಸಿಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ನನಗಂತೂ ಅವಕಾಶ ಸಿಕ್ಕಿದ್ದಕ್ಕೆ ನಾನಂತೂ ಖಂಡಿತ ದೇವರಿಗೆ ಚಿರಋಣಿ. ನೋಡಿ ಎಷ್ಟು ಜನ ಅಲ್ಲಿ ಕೆಲಸ ಮಾಡ್ತಾರೆ, ಹೇಗಿದೆ ಪ್ರತಿಯೊಂದು ಏನು ಅಡುಗೆ ಮಾಡೋ ವ್ಯವಸ್ಥೆ, ಅವ್ರಿಗೆ ಕೊಟ್ಟಿರುವಂಥದ್ದು ಏನಂತೀವಿ ಏನು ವಿದ್ಯುತ್ ಆಗಿರ್ಬೋದು, ಅದು ಯಾವ ಥರ ಕೊಟ್ಟಿದ್ದಾರೆ ಅವರಿಗೆ, ಅಲ್ಲಿ ಯಾವ ಥರ ಶಿಸ್ತನ್ನ ಮಾಡ್ಕೊಂಡಿದ್ದಾರೆ ಅಂತ ನಾವೇ ನೋಡ್ಕೋಬೋದು ಕಣ್ಣಾರೆ ಅಲ್ವಾ. ನೋಡಿ ಇಲ್ಲಿ ಹಿಟ್ಟಿನ ಗಿರಣಿಗೆ ಅಥವಾ ಯಾವುದೇ ಒಂದು ಗಿರಣಿಗೆ ಆಚೆ ಹೋಗೋ ಹಾಗಿಲ್ಲ, ಪ್ರತಿಯೊಂದು ಕೂಡ ಇಲ್ಲೇ ಇದೆ. ಇದು ಹಿಟ್ಟಿನ ಗಿರಣಿ. ಆಮೇಲೆ ನಮಗೆ ರವಾ ಬೇಕು ಅಂದರೆ ಅಲ್ಲೇ ಅವ್ರು ರವಾನ ರೆಡಿ ಮಾಡ್ಕೋತಾರೆ, ಎಲ್ಲೂ ಕೂಡ ಆಚೆ ಹೋಗಲ್ಲ ಅವ್ರು, ಪ್ರತಿಯೊಂದು ಕೂಡ ಇಲ್ಲೇ ತೊಗೊಂಬಂದಿಟ್ಟಿದ್ದಾರೆ. ಜೊತೆಗೆ ಇನ್ನೊಂದೇನು ಅಂತ ಅಂದರೆ, ಇಲ್ಲಿ ಈಗ ನೈಟ್ ಹೊತ್ತೆಲ್ಲ ಊಟಕ್ಕೆ ಜನ ಬರ್ತಾರೆ, ಊಟ ಕೊಡ್ತಾರೆ ಅಂತ ಹೇಳ್ದೆ ಅಲ್ವಾ. ರೂಮಲ್ಲಿ ಯಾರೆಲ್ಲ ಏನು ಹೆಣ್ಮಕ್ಳು ಫ್ರೀ ಆಗಿರ್ತಾರೆ, ಕೆಲವೊಬ್ರು ಏನು ಮಾಡ್ತಾರೆ ಅಲ್ಲಿ ಇಲ್ಲಿ ನೋಡಕ್ಕಂತ ಹೋಗಿರ್ತಾರೆ. ಆದರೆ ರೂಮಲ್ಲಿ ಯಾರಾದರೂ ರೆಸ್ಟ್ ಮಾಡ್ತೀನಿ ಅಂತ ಹೇಳ್ದವರು ಇಲ್ಲಿ ಬಂದು ಅಡುಗೆ ಮಾಡೋಕ್ಕೆ ಕೂಡ ಅವ್ರಿಗೆ ಅವಕಾಶ ಇದೆ, ಆಯಿತಾ. ಸೊ ಇದಿಷ್ಟು ದೇವಸ್ಥಾನ ಊಟದ್ದಾಯಿತು. ಅದಾದಮೇಲೆ ನಾವಿವತ್ತು ಉಳವಿಯಲ್ಲಿ ಯಾವ್ಯಾವ ಥರದ ಅಂಗಡಿಗಳಿದೆ, ನಿಜವಾಗ್ಲೂ ನಿಮಗೆ ನಂಬಲ್ಲ ನೀವು, ಅಷ್ಟು ಚೆನ್ನಾಗಿ ನೋಡಿ. ಅದು ಒಂಥರ ಕಾಡಲ್ಲಿ ಇದೆ, ಮಧ್ಯ ಕಾಡಲ್ಲಿ ಇರುವಂಥದ್ದೇ ಇದು ದೇವಸ್ಥಾನ. ಆದರೆ ಸುತ್ತ ಅಂಗಡಿ, ಯಾವುದು ಖಾಲಿ ಅಂಗಡಿ ಅಂತ ನಿಮ್ಗೆ ಅನ್ಸೋದೇ ಇಲ್ಲ, ಅಷ್ಟು ವಸ್ತುಗಳನ್ನು ತುಂಬಿಟ್ಟಿದ್ದಾರೆ. ನೋಡಿ ನಿಮ್ಗೆ ಕಾಣ್ತಿರ್ಬೋದು, ಅಷ್ಟು ಅಂಗಡಿ ಫುಲ್ಲು ತುಂಬಿರತ್ತೆ ಸಾಮಾನಿಂದ. ಯಾವುದು ಇಲ್ಲ ಮೇಡಮ್, ಇಲ್ಲ ಸರ್ ಅಂತ ಯಾರಿಗೂ ಹೇಳಲ್ಲ, ಇದೆ ಅಂತಾನೆ ಹೇಳ್ತಾರೆ. ಅಷ್ಟು ಮಾಲ್ನ ಸ್ಟಾಕ್ ಮಾಡಿರ್ತಾರೆ. ಅಂದರೆ ಜನನ ನೋಡಿ ಎಷ್ಟಿರ್ತಾರೆ ಅಂತ, ಅಷ್ಟು ಜನ ಬರ್ತಾ ಇರ್ತಾರೆ. ಹಗಲು ರಾತ್ರಿ ಅನ್ನೋ ಯಾವ ಟೈಮು ಇಲ್ಲ ಇಲ್ಲಿ, ಬರ್ತಾರೆ ಬರ್ತಾರೆ ಬರ್ತಾನೇ ಇರ್ತಾರೆ ಜನ. ಸೊ ನೋಡಿ, ಕೆಲವೊಂದಿಷ್ಟು ಅಂಗಡಿಗಳು ಕ್ಲೋಸ್ ಮಾಡಿದ್ರು, ಅಂಗಡಿಗಳಂತೂ ಫುಲ್ಲು ರಶ್ ನೋಡ್ತಿರ್ಬೋದು ನೀವೆಲ್ಲ. ನನಗೆ ಹೇಳೋ ಅವಶ್ಯಕತೆನೇ ಇಲ್ಲ ನಿಮಗೆ. ನೋಡಿ ಎಷ್ಟು ಮಾಲನ್ನ ತುಂಬಿಟ್ಟಿದ್ದಾರೆ ಒಂದೇ ಅಂಗಡಿಯಲ್ಲಿ, ಯಾ ಏನು ಸಿಗಲ್ಲ ಅನ್ನೋ ಥರನೇ ಇಲ್ಲ ಅಲ್ವಾ. ಅಷ್ಟು ನೀಟಾಗಿಟ್ಟಿದ್ದಾರೆ ಕೂಡ, ಅಷ್ಟು ನೀಟಾಗಿ ಜೋಡಣೆ ಮಾಡಿಟ್ಟಿರ್ತಾರೆ.
ಹಾಂ, ಅದಾದಮೇಲೆ ನೋಡಿ ಗಾಡಿಗಳೆಲ್ಲ ಎಷ್ಟಿದ್ದಾವೆ. ನಾನು ಆ್ಯಕ್ಚುಲಿ ಏನು ಸುಮಾರು ಆರೂವರೆ ಏಳು ಗಂಟೆ ಆಗಿತ್ತು ನಮ್ಮ ಐರಾವತ ಇದು. <laughs> ಇಲ್ಲಿಂದ ನಾವು ಸುಮಾರೊಂದು ಎಂಟು ಗಂಟೆವರೆಗೂ ಅಲ್ಲಿದ್ವಿ ಅನ್ಸುತ್ತೆ. ಬರ್ತಾನೇ ಇದ್ದಾವೆ ಗಾಡಿಗಳು. ಇನ್ನ ಇಷ್ಟು ಗಾಡಿಗಳು ಆಲ್ರೆಡಿ ನಿಂತಿದ್ವು ನೋಡಿ, ಅದೆಷ್ಟೋ ಗಾಡಿಗಳು ಹೋಗ್ತಾ ಇದ್ವು. ಈ ಒಂದು ಕಾರ್ ಮುಂದ್ಗಡೆ ಒಂದು ಗಾಡಿ ನಿಂತಿದೆ, ಅದರಲ್ಲಿ ಹಿಂದ್ಗಡೆ ತುಂಬಾ ಜನ ಬಂದಿದ್ದಾರೆ, ನೀವು ನೋಡಿರ್ಬೋದು. ಅಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಬರ್ತಿರ್ತಾರೆ. ಆಮೇಲೆ ಇನ್ನೊಂದು ವಿಶೇಷವಾದ ಅಂಗಡಿ ನಾನು ಹೇಳ್ದೆ ಅಲ್ವಾ, ವಿಭೂತಿ ಕಣಜ ಇದೆ ಇಲ್ಲಿ ಅಂತ ಇದೆ ನೋಡಿ. ವಿಭೂತಿಗಳನ್ನ ಹೇಗ್ ತಯಾರು ಮಾಡ್ತಾರೆ, ಯಾವ ತರ ಯಾವ ಕಲರಲ್ಲಿ ವಿಭೂತಿಗಳು ಸಿಗ್ತವೆ ನಿಮ್ಗೆ ಅಂತ. ಆ ಇವ್ರೆ ಚನ್ನಬಸವೇಶ್ವರ ಅಲ್ವಾ. ಸೊ ನಾನಿವತ್ತು ವಿಶೇಷ ಒಂದು ಅಂಗಡಿ ಜೊತೆ ಕರ್ಕೊಂಡು ಹೋಗ್ತೀನಿ ನಿಮ್ಗೆ. ನನಗಂತೂ ತುಂಬಾ ಇಷ್ಟ. ಉಳವಿ ಹೋದಾಗ ಪ್ರತಿ ಸಲನೂ ನಾನು ಈ ಒಂದು ಅಂಗಡಿಯಲ್ಲಿ ವಿಸಿಟ್ ಕೊಟ್ಟೇ ಹೋಗ್ತೀನಿ. ಯಾಕೆ ಅಂತ ನೀವೇ ನೋಡಿ. ಆ ಇಲ್ಲಿರೋ ಬುಟ್ಟಿ ನಮ್ಮಣ್ಣ ಪರ್ಚೇಸ್ ಮಾಡಿದ್ರು, ದೇವರಿಗೆ ಹೂ ಹಾಕೊಂಡು ಹೋಗಕ್ಕಾಗತ್ತೆ ಅಂತ ಬೆತ್ತದಲ್ಲಿ ಮಾಡಿರೋದು. ಲಾಸ್ಟಲ್ಲಿ ಇದೆ ಅಲ್ವಾ, ಆ, ಅರ್ಧ ಚಂದ್ರ ಆಕಾರದಲ್ಲಿ ಅದನ್ನ. ಇದರಲ್ಲಿ ವಿಶೇಷ ಏನ್ ಗೊತ್ತಾ, ಇಲ್ಲಿ ಕಾಡಲ್ಲಿದ್ದಾರೆ ಜನ, ನಮ್ಗೇನ್ ಸಿಗಲ್ಲ ಅಂತ ಅಲ್ಲ. ಇಲ್ಲಿ ಜನ ಜೀವನಕ್ಕೆ ಅಂಗಡಿಗಳನ್ನ ಕಟ್ಕೊಂಡು ನೋಡಿ ಪ್ರತಿಯೊಂದು ಕೂಡ ಮನೆಯಲ್ಲೇ ಮಾಡ್ಕೊಂಡು ಜೀವನನ ರೂಪಿಸ್ಕೊಂಡಿದ್ದಾರೆ. ಅದಕ್ಕೆ ನಾನಿಲ್ಲಿ ನಮ್ ಜೀವನನೇ ಬದಲಾಗುವಂತ ಒಂದು ಆ, ಇದನ್ನ ಈ ಇವ್ರ ಕಡೆಯಿಂದ ಕಲ್ತ್ಕೊಂಡು ಹೋಗ್ಬೋದು. ನೋಡಿ ಅಲ್ಲಿ ಪ್ರತಿಯೊಂದು ಕೂಡ ಹೋಮ್ ಮೇಡ್ ಇದು, ಆಯ್ತಾ. ಪ್ರತಿಯೊಂದು ಆ, ಅವ್ರ ಕೈಗಳಿಂದನೇ ಮಾಡಿರೋದು. ಅವ್ರು ಹೇಳ್ತಾರೆ, ಆ, ನಿಮ್ಗೆ ಬೇಕಾಗಿರೋದು ಆರ್ಡರ್ ಮಾಡ್ಕೊಂಡು ಹೋಗಿ, ನಾನ್ ಮಾಡ್ಕೊಡ್ತೀನಿ, ಇಲ್ಲ ತರಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ತರ್ಸು ಕೊಡ್ತಾರೆ, ಮಾಡು ಕೊಡ್ತಾರೆ. ನೋಡಿ ಇದು ಹೋಮ್ ಮೇಡು. ನಾವು ಆ, ಏನು ಅಂಗಡಿಯಲ್ಲಿ ಯಾವ್ದಾದ್ರು ಒಂದು ಗ್ಲಾಸಿಂದು ಅಥವಾ ಪ್ಲಾಸ್ಟಿಕ್ಕಿಂದೆಲ್ಲ ನೋಡಿರ್ತೀವಿ ಅಲ್ವಾ, ಈ ತರ ಎಲ್ಲ ಮಾಡಿ ಅದ್ನ ಮುಟ್ಟಿ ಗೊತ್ತೇ ಇರಲ್ಲ. ನೋಡಿ ಎಷ್ಟು ನೀಟಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಆ, ಒಂದೊಂದ್ರದ್ದು ಬೆಲೆ ನೂರು ನೂರ ಐವತ್ತರ ಮೇಲೆ ಇದೆ. ಇದಂತೂ ಪುಟ್ಟ ಮಕ್ಳಿಗೆ ಗಾಡಿ ಚೆನ್ನಾಗಿದೆ ಅಲ್ವಾ, ನಂಗಂತೂ ಇಷ್ಟ ಆಯ್ತು. ಆ, ನನ್ ಮಗನ ಹತ್ರ ತಗೊಂಡೋದ್ರೆ ಎರಡು ದಿನಾನೂ ಇಡಲ್ಲ ಅಂತ ನಾನ್ ಮಾತ್ರ ತಗೊಳ್ಳಿಲ್ಲ. ಆದ್ರೆ ನನ್ಗೆ ಇವೆಲ್ಲ ಆ, ಏನಿದ್ರು ಒಂಥರ ಶೋಕೇಸಲ್ಲಿ ಇಟ್ಬಿಡ್ಬೇಕು, ಅವನ್ನೆಲ್ಲ ಯೂಸ್ ಮಾಡಿದ್ರೆ ಹಾಳಾಗತ್ತೆ ಅನ್ನೋ ಭಯ. ಆ, ಇವೆಲ್ಲ ಕಣ್ಮುಂದೆ ಇದ್ರೆ ಏನೋ ಒಂಥರ ಖುಷಿ, ಓ ನಾನು ಅಲ್ಲಿಂದ ತಗೊಂಬಂದಿದ್ನಲ್ವಾ ಅನ್ನೋ ಒಂದ್ ನೆನ್ಪಿರ್ಬೇಕು ಅನ್ನೋದಕ್ಕೋಸ್ಕರ. ಹೆಣ್ಮಕ್ಳು ನೋಡಿ ಈ ಪರ್ಸ್ನೆಲ್ಲ ತುಂಬಾ ಇಷ್ಟಪಡ್ತಾರೆ ಅಲ್ವಾ. ಸೊ ಅದೂ ಕೂಡ ಕೈಯಿಂದನೇ ಮಾಡಿರೋದು, ಯಾವುದು ಮಷಿನ್ ವರ್ಕ್ ಇಲ್ಲ ಅದ್ರಲ್ಲಿ, ಪ್ರತಿಯೊಂದು ಕೈಯಿಂದನೇ ಹೆಣ್ದಿರೋದು. ಇದನ್ನ ನಾನು ಅವ್ರ ಹತ್ರ ಕೇಳಿ ಬಂದಿರೋದು, ಯಾಕಂದ್ರೆ ಅವರೇ ಬೇಕಾದ್ರೆ ನಮ್ ಕಣ್ಮುಂದೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಇದು ನನ್ ಚಿಕ್ಕ ವಯಸ್ಸಿಂದನೂ ಉಳ್ವಿಗೆ ಹೋದಾಗ್ಲಿಂದನೂ ನೋಡ್ಕೊಂಡ್ ಬಂದಿರೋದು. ಅವ್ರು ಮಾಡ್ತಾರೆ ಅಲ್ಲಿ, ಆ, ಅಲ್ಲೊಂದು ಅಮ್ಮ ಇದ್ದಾರೆ, ಅವ್ರು ಮಾಡ್ತಿರ್ತಾರೆ. ನನ್ಗೆ ಇಲ್ಲಿ ಇನ್ನೊಂದು ಇಷ್ಟ ಆಗಿರೋದು ಅಂದ್ರೆ ಅಲ್ಲೊಂದು ಹೂದಾನಿ ಇದೆ, ಖಂಡಿತ ಅದನ್ನು ತೋರಿಸ್ತೀನಿ, ಅದು ಕೂಡ ತುಂಬಾ ಇಷ್ಟ ಆಯ್ತು. ಅಂಡ್ ನಮ್ ಕಡೆ ಎಲ್ಲ ರೆಸಾರ್ಟ್ ತುಂಬಾನೇ ಅಲ್ವಾ, ಈ ರೆಸಾರ್ಟ್ ಅಲ್ಲಿ ಈ ಲ್ಯಾಂಪ್ ಎಲ್ಲ ಇಡಕ್ಕೆ ತುಂಬಾನೇ ಯೂಸ್ ಆಗತ್ತೆ. ಹಾಗಾಗಿ ಆ ಲ್ಯಾಂಪ್ನೆಲ್ಲ ತಗೊಂಡ್ ಹೋಗ್ತಾರೆ. ಆ, ಇವೆಲ್ಲ ಏನು ವರ್ಣಿಸಕ್ಕೆ ಆಗಲ್ಲ ಅವೆಲ್ಲ ಎಷ್ಟು ಕಷ್ಟ ಇದೆ ಮಾಡಕ್ಕೆ. ಆ್ಯಂಡ್ ಎಷ್ಟು ನೀಟಾಗಿ ಎಷ್ಟು ಕ್ಲೀನಾಗಿ ಕಾಣುತ್ತೆ ಅಲ್ವಾ, ಯಾವ ಥರ ಒಂದು ಫಿನಿಶಿಂಗ್ ಕೊಟ್ಟಿದ್ದಾರೆ, ಅಷ್ಟು ನೀಟಾಗಿದೆ. ನನಗಂತೂ ಇಲ್ಲಿರೋ ಇನ್ನೊಂದು ಬುಟ್ಟಿ, ಆಮೇಲೆ ಹೂದಾನಿ ಎರಡು ತುಂಬಾನೇ ಇಷ್ಟ ಆಯಿತು. ಏನೋ ಒಂಥರ ನನಗೆ ನೋಡೋಕ್ಕೆ ತುಂಬ ಇಷ್ಟ ಅವೆಲ್ಲ, ತುಂಬ ಇಷ್ಟ ಆಗತ್ತೆ ನನಗೆ. ಯಾಕಂದರೆ ನಾವುಗಳೆಲ್ಲ ಈ ಕಡ್ಡಿ ಕಸ ಅಂತ ಹೇಳ್ಬಿಟ್ಟು ಚೆಲ್ತಿರ್ತೀವಿ, ಆದರೆ ಅವರು ಕಸದಿಂದ ರಸ ಮಾಡಿರ್ತಾರೆ ನೋಡಿ. ಇದು ಬುಟ್ಟಿ ಇಷ್ಟು ಆ ಥರ ಅನ್ಸೋದೇ ಇಲ್ಲ ಅಲ್ವಾ ಮಾಡಿದ್ದಾರೆ ಅಂತ, ಅಷ್ಟು ನೀಟಾಗಿದೆ. ಅದಾದಮೇಲೆ ಒಂದು ಟೀ ಟ್ರೇ ಕೂಡ ಇದೆ ನೋಡಿ, ನೀವೇ ಶಾಕ್ ಆಗ್ತೀರಾ, ಅಯ್ಯೋ ಹೌದಾ ಇಷ್ಟೆಲ್ಲ ಚೆನ್ನಾಗಿದೆಯಾ ಅಂತ. ನೋಡಿ ಆ ಟೀ ಟ್ರೇ ಕೂಡ ಸಖತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಗಿದ್ದು ಈ ಟೀ ಟ್ರೇ. ನೋಡಿ ಚೆನ್ನಾಗಿದೆ ಅಲ್ವಾ. ಹೊಸ್ದಾಗಿ ಮನೆಯಲ್ಲಿ ಯಾರಾದರೂ ತಗೊಂಡು ಈ ಥರ ಇಟ್ಕೊಬೇಕು, ನಾವು ನಮಗೆ ನಮ್ಮ ಕಡೆ ಈ ಈ ಥರ ಸಿಗಲ್ಲ ಅಂತ ಹೇಳಿದವರು ಇದನ್ನೆಲ್ಲ ಹೋಗಿ ಇಟ್ಕೊಂಡ್ರೆ ಏನೋ ಒಂಥರ ಖುಷಿ ಮನಸ್ಸಿಗೆ. ನೋಡಿ ಆ ಹೂದಾನಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಬಿದ್ದರೂ ಕೂಡ ಅದು ಹಾಳಾಗಲ್ಲ. ಇವನ್ ನಾವು ಮಣ್ಣಿಂದು ಅಥವಾ ಗ್ಲಾಸಿನ ಪಾಟನ್ನೆಲ್ಲ ತೊಗೊಂಬರ್ತೀವಿ, ಕೈ ಜಾರಿ ಅಪ್ಪಿತಪ್ಪಿ ಬಿದ್ದೋಯ್ತು ಅಂದರೆ ಒಡೆದೋಗತ್ತೆ. ಆದರೆ ಇವುಗಳು ಏನೂ ಆಗಲ್ಲ, ನೀರು ಬಿತ್ತು ಅಂದರೆ ಏನಾಗಲ್ಲ, ತೊಳೆದ್ರು ಏನಾಗಲ್ಲ. ಇದು ನೋಡಿ ಪೆನ್ ಇಡೋಕ್ಕೆ ಅಥವಾ ಈ ಬಾತ್ರೂಮ್ಸಲ್ಲೆಲ್ಲ ಬ್ರಷ್, ಕೋಲ್ಗೇಟ್ ಇದನ್ನೆಲ್ಲ ಸ್ಟೋರ್ ಮಾಡ್ಬೋದು. ಇದನ್ನು ನನಗೆ ಪೆನ್ನು ಇಡೋದು ಅಂದರೆ ನನಗೆ ಪೆನ್ಗಳಲ್ಲಿ ತುಂಬ ಇಷ್ಟ, ಅದನ್ನು ಶೇಪ್ ಮಾಡಿಡೋದು. ಅಷ್ಟೇ ಯಾಕೆ ಉಳವಿಯಲ್ಲಿ ತುಂಬ ಫೇಮಸ್ ಅಂದರೆ ಈ ಬಳೆಗಳು. ಈ ಬಳೆಗಳು ಬೇರೆ ಎಲ್ಲೂ ಸಿಗಲ್ಲ ಅಂತಲೇ ಅನ್ಕೋತೀನಿ. ಯಾಕೆಂದರೆ ಉಳವಿಯಲ್ಲಿ ಫೇಮಸ್ ಅಂದರೆ ಬಳೆಗಳು ಮಾತ್ರನೇ. ನೋಡಿ ಆ ಬಳೆಗಳು ಹೇಗಿದೆ ಅಂತ. ಯಾರೆಲ್ಲ ಒಂಥರ ಹೆಣ್ಮಕ್ಳಿಗೆ ಮುತ್ತೈದೆ ಸಂಕೇತ ಬಳೆ ಒಂದು ಅಲ್ವಾ, ಎಷ್ಟು ಚೆನ್ನಾಗಿದೆ. ಉಳವಿಗೆ ಹೋದ ಹೆಣ್ಮಕ್ಳು ಪ್ರತಿಯೊಬ್ಬರು ಕೂಡ ಬಳೆ ಹಾಕ್ಸ್ಕೊಂಡು ಬಂದೇ ಬರ್ತಾರೆ. ನಾನು ಕೂಡ ಈ ಬಳೆಗಳನ್ನು ಪರ್ಚೇಸ್ ಮಾಡಿದೆ. ಇದು ಕೂಡ ಮನೇಲಿ ಅವರೇ ರೆಡಿ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ, ನನಗಂತೂ ತುಂಬಾನೇ ಇಷ್ಟ ಆಗಿತ್ತು. ನಿಮ್ಗೇನು ಇಷ್ಟ ಆಯಿತು ವಿಡಿಯೋದಲ್ಲಿ ಅನ್ನೋದನ್ನು ಕಮೆಂಟ್ ಮಾಡಿ. Thank you for watching.